ದಯವಿಟ್ಟು ತಾವು ತಮ್ಮ ತಮ್ಮ ಆಸನ ಕೂತ್ಕೊಳ್ಳಿ ಸದನದ ಕಲಾಪವನ್ನು ನಡೆಸಲಿಕ್ಕೆ ತಾವೆಲ್ಲ ಸಹಕರಿಸಬೇಕಂತ ಕೇಳಿಕೊಳ್ತೇನೆ ಮಾನ್ಯ ಸದಸ್ಯರಿಗೆ ದಯವಿಟ್ಟು ತಮ್ಮ ತಮ್ಮ ಸೀಟಲ್ಲೂ ಕೂತ್ಕೊಳ್ಳಿ ಸದನ ನಡೆಸಬೇಕಲ್ಲ ಸದ್ ನಡೆಸಿದ್ರೆ ಹೇಗೆ ತಮ್ಮ ತಮ್ಮ ಸೀಟಲ್ಲಿ ಎಷ್ಟು ದಿನ ಆಗಲಿ ನೀವೆಲ್ಲ ಕೂತ್ಕೊಳ್ಬೇಕಂತ ಕೇಳ್ಕೊಳ್ತಿದ್ದೇನೆ ಪ್ರದೀಪ್ ಅಲ್ಲಿ ಕುದು ಪ್ರದೀಪ್ ಕುದ್ರೆ ಅಲ್ಲಿ ಬಸಂತ ಬರ್ರೆ ನರೇಂದ್ರ ಸ್ವಾಮಿ ನರೇಂದ್ರ ಸ್ವಾಮಿ ಅವ್ರೆ ಭಿಕ್ಷೆ ನೀವು ಕೂತ್ಕೊಂಡ್ರೆ ಸರ್ಕಾರ ಯಶೋಕ್ ಆ ಮಂತ್ರಿಯ ಮಾತನ್ನು ಇವತ್ತು ಸರ್ಕಾರ ಸರಿಲ್ಲೂ ಇಡೀ ಸದನಕ್ಕೆ ಅವಮಾನ ಒಬ್ಬ ಇದು ಅವರು ನನ್ನ ಮೇಲೆ ಒಂದು ಅಂಗಲಾಚಿದ್ರು ಕೂಡ ನಿಮ್ಗೆ ಅಲ್ಲಿರುವಂತ ಸಚಿವರಿಗೆ ಅಪೂರ್ವ ಅದು ಜ್ಞಾನನೇ ಇಲ್ಲ ಸಚಿವರಿಗೆ ಸಪೋರ್ಟ್ ಮಾಡಬೇಕು ನಮ್ ಕಾರ್ಡಿನೇಟರ್ ಅಂತ ಯಾರು ಇಲ್ಲ ಇಲ್ಲ ಸರ್ಕಾರ ಅಂತ ದಯವಿಟ್ಟು ಯಾಕೆ ಮಾಡಿದ್ರು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಮಾಡೋ ಅವಶ್ಯಕತೆ ಸದನದಲ್ಲಿ ಅವ್ರಿಗೆ ಕಂಪ್ಲೇಂಟ್ ಕೊಡುವುದಾಯ್ತು ಸ್ವೀಕರಿಸಿ ಅವರು ಯಾಕೆ ಅವಕಾಶ ಕೊಟ್ಟಿ ನೀವು ನೀವು ಯಾಕೆ ಅವಕಾಶ ಕೊಟ್ಟು ಸ್ಟೇಟ್ಮೆಂಟ್ ಮಾಡಕ್ಕೆ ಅವಕಾಶ ಕೊಡಿ ಇವತ್ತು ಸಂವಿಧಾನವನ್ನು ಉಲ್ಲಂಘನೆ ಮಾಡಿ ಮುಖ್ಯಮಂತ್ರಿಗಳು ರಾಜೀನಾಮೆ ಮುಖ್ಯಮಂತ್ರಿಗಳ ರೆಸ್ಪಾನ್ಸಿಬಿಲಿಟಿ ಇದೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಯಾಕೆಂದ್ರೆ ನಮ್ಗೆ ಕರೆಕೊಂಡು ನಮ್ಗೆ ಸದನ ನಡೆಸಲಿಕ್ಕೆ ತಾವೆಲ್ಲ ಸಹಕಾರ ಮಾಡ್ಬೇಕನ್ನು ಕೋರ್ತೇನೆ ನಡೆಸಬೇಕು ಅಂದ್ರೆ ಅವ್ರು ಯಾಕೆ ಅನುಮತಿ ಕೊಡ್ರಿ ನೀವು ಮಾತಾಡಕ್ಕೆ ಯಾಕೆ ಅನುಮತಿ ಕೊಟ್ರಿ ಮಂತ್ರಿಗೆ ಅದ್ರ ಮೇಲೆ ಕ್ರಮ ಮಾಡಬೇಕಲ್ಲ ನೀವು ನಿಮ್ ಜವಾಬ್ದಾರಿ ಮಾತಾಡ್ಬೇಕಲ್ಲ ಇಲ್ಲಿ ನೀವು ಏನಂತ ಮಾಡ್ತೀರಿ ನಾವು ಕೂತ್ಕೊಂಡೆ ಮಾತಾಡಿದ್ದು ನೀವು ಅದಕ್ಕೆ ಕೇಳೇ ಇಲ್ಲಲ್ಲ ನೀವು ಮಾನ್ಯ ಸದಸ್ಯರೇ ಬೆಳಿಗ್ಗೆ ಸಂಭವಿಸಿದ ಘಟನೆ ನಮ್ಗೆಲ್ಲರೂ ಕೂಡ ಅತ್ಯಂತ ನೋವುಂಟು ಮಾಡಿದೆ ಮತ್ತು ವಿಷಾದಿನೀಯ ಈ ಪೀಠ ಕೇವಲ ಒಂದು ಕುರ್ಚಿ ಪ್ರಜಾಪ್ರಭುತ್ವದ ಪ್ರತೀಕವಾಗಿದೆ ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ ಈ ಪೀಠದಲ್ಲಿ ಕುಳಿತು ಮಾತಾಡುವ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು ಪಾವಿತ್ರತೆಯನ್ನು ಕಾಪಾಡಬೇಕು ನಾವು ನಮ್ಮ ಕಾರ್ಯಗಳನ್ನು ಮಾತುಗಳನ್ನು ನನೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು ಏಕೆಂದರೆ ನಮ್ಮ ಅವಸರದ ಹೈತಕರ ಕೃತ್ಯದ ಪೀಠ ಗೌರವಕ್ಕೆ ಧಕ್ಕೆ ಮಾಡಬಾರದು ನಾವು ಯಾರು ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲೆ ಪೀಠದ ಮೇಲಿನ ಗೌರವಕ್ಕೆ ಗೌರವಕ್ಕಿಂತ ದೊಡ್ಡವದಾಗಬಾರದು ನಾವೆಲ್ಲರೂ ಬದ್ಧತೆಯಿಂದ ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು ಈ ಘಟನೆ ನಮಗೆ ಪಾಠವಾಗಲಿ ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಗೌರವ ಮತ್ತು ಪೀಠ ಪಾವಿತ್ರೆಯನ್ನು ನಾವು ಕಾಪಾಡೋಣ ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನ ಹೇಳುವುದಕ್ಕೆ ಬಯಸ್ತೇನೆ ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪವಿತ್ರವಾದದ್ದು ಮತ್ತು ಸಭಾಧ್ಯಕ್ಷಕ್ಕೆ ಅತ್ಯಂತ ಗೌರವವಾದದ್ದು ಸದನದ ಕಾರ್ಯಕಲಾಪಗಳು ಅಡ್ಡಿಪಡಿಸುತ್ತಾ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರವವಾಗಿ ಶಿಸ್ತಿನಿಂದ ಮತ್ತು ಬೇಜಾಬೆಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತು ಸಾಧ್ಯವಾಗುವುದಿಲ್ಲ ಯೂಟಿಕಾದರೆ ಶ್ರಮಿಸ್ತಾರೆ ಆದರೆ ಈ ಪೀಠ ಶ್ರಮಿಸುವುದಿಲ್ಲ ಆದ ಕಾರಣ ಮಾನ್ಯ ಸದಸ್ಯರಾದಂತಹ ಶ್ರೀ ದೊಡ್ಡಣ್ಣ ಗೌಡ ಎಚ್ ಪಾಟೀಲ್ ಡಾಕ್ಟರ್ ಅಶ್ವಥ್ ನಾರಾಯಣ್ ಎಸ್ ಆರ್ ವಿಶ್ವನಾಥ್ ಬಿ ಎ ಬಸವರಾಜ್ ಎಂಆರ್ ಪಟೇಲ್ ಬಸಪ್ಪ ಬಿ ಸುರೇಶ್ ಗೌಡ ಉಮ್ಮನಾಥ್ ಕೋಟ್ಯಾನ್ ಶರಣ್ ಸಲಗಾರ್ ಡಾಕ್ಟರ್ ಶೈಲೇಂದ್ರ ಬೆಲ್ದಲ್ ಸಿ ಕೆ ರಾಮಪೂರ್ತಿ ಯಶ್ಪಾಲ್ ಸ್ವರ್ಣ ಹರೀಶ್ ಬಿಪಿ ಡಾಕ್ಟರ್ ಭರತ್ ಶೆಟ್ಟಿ ಮುನಿರತ್ನ ಬಸವರಾಜ್ ಮುತ್ತಿಮೂಟ್ ಧೀರಜ್ ಮುನಿರಾಜ್ ಹಾಗೂ ಡಾಕ್ಟರ್ ಚಂದ್ರು ಲಮಾನಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳನ್ನು ನಡೆದಿಂದ ಅವರನ್ನು ನಾನು ಹೆಸರಿಸಿದ್ದೇನೆ ಸಚಿವರು ಸನ್ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಮುಖ್ಯಮಂತ್ರಿಗೆ ನಾವು ಮೊನ್ನೆ ಹೇಳಿದ್ರಿ ಖರೀದಿ ಮಾಡಿಕ ಯಾರು ಅಂತ ಹೇಳಿ ನಾನೇ ನಾನೇ ಗೌರವವನ್ನು ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ ಗೌರವ ರಾಜಕೀಯ ಆಗ್ಬೇಕು ಅವ್ರ ಮಂತ್ರಿ ಕಾಪಾಡೋಕ್ಕೆ ಯೋಗ್ಯತೆ ಇಲ್ಲ ಮನೆಯ ಮನಸ್ಸೆ ಗೌರವ ಸರ್ಕಾರದ ಹಾಳು ಮಾಡಿ ಮಾನ ಸರ್ಕಾರ ಸರ್ಕಾರ ವೈಯಕ್ತಿಕ ಮಾನ ಮರ್ಯಾದ್ರೆ ಮಂತ್ರಿನೂ ಕು ಮಾಡ್ಲು ಏನು ಸದನಕ್ಕೆ ಅಗೌರವ ತಂದ್ರಿಗೆ ಸಹ ನೀವೆಲ್ಲ ಮಂತ್ರಿಗಳಾಗಿ ನಾಳೆ ನಿಮ್ಗೂ ಆದ್ರೆ ಮಾಡಿ ದಲಿತ ಎಷ್ಟು ನಾಯಕರು ಅವರು ಸಹಿತ ಕಾಗದವನ್ನ ಬೀಚಿದ್ರು ಈ ಕಾಗದವನ್ನ ಈ ರೀತಿ ಒಂದು ಗುಂಡಾಗಿರಿ ವರ್ತನೆ ಮಾಡುವುದನ್ನು ಯಾವ ಕಾರಣಕ್ಕೂ ಈ ಸದನ ಸಹಿಸೋದು ಇಲ್ಲಿ ಶಿಸ್ತು ಇರಬೇಕು ಜನರ ಕಾಳಜಿ ಇರಬೇಕು ಪರಸ್ಪರ ಗೌರವ ಇರಬೇಕು ಪೀಠಕ್ಕೆ ಗೌರವ ನೀಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದು ಕಾನೂನು ಹೌದು ನಿಯಮನೂ ಹೌದು ನಮ್ಮ ಕರ್ತವ್ಯನೂ ಹೌದು ಆದ್ರೆ ಅದಕ್ಕೆ ಧಿಕ್ಕರಿಸಿ ಅಡಗಿರ್ತಕ್ಕಂಥ ಈ ಎಲ್ಲರನ್ನ ಹೆಚ್ಚಾಗಿ ಸಂಸದೀಯ ಸಚಿವರಿಗೆ ಏನು ಅನ್ನಿಸ್ತಿಲ್ವಾ ಉಳಿದಾಗ ನಾನ್ ಮಾಡಿದ್ರು ಮಾರ್ಚ್ ಸಂಪುಟ ನಮ್ಮ ಸದನಕ್ಕೆ ಅವರು ರೀತಿಯಲ್ಲಿ ಏನು ಏನು ಕಾಯ್ದೆಗಳನ್ನು ಬೀಸೋದ್ರ ಮೂಲಕ ನಿಮ್ಮ ನಾಲ್ವರಿಕೆ ವರ್ಷ ಅದಕ್ಕಾಗಿಲ್ಲ ಹದಿನೆಂಟು ಜನರನ್ನ ದಯಮಾಡಿ ತಾವು ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರುವಂತೆ ಸಭೆ ಹೇಳಬೇಕು ಹಾಗೆ ಅಂತ ಹೇಳಿ ನೀವು ತಂದಿರ್ತಕ್ಕಂಥ ಇದಕ್ಕೆ ನಾನು ಸಂಬಂಧಿಸ್ತೇನೆ ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವನೆ ಹೀಗಿದೆ ಮಾನ್ಯ ದೊಡ್ಡಣ್ಣ ದೊಡ್ಡ ಗೌಡ ಪಾಟೀಲ್ ಡಾಕ್ಟರ್ ಅಶ್ವಥ್ ನಾರಾಯಣ ಎಸ್ಆರ್ ಪಾಟೀಲ್ ಎಂಆರ್ ಬಿ ಸುರೇಶ್ ಗೌಡ ಅಮ್ಮನಾಥ್ ಬೆಲ್ದಾರ್ ಡಿಕೆ ರಾಮಿಪಲ್ ಹರೀಶ್ ಬಿಪಿ ಡಾಕ್ಟರ್ ಶಕ್ತಿಬಾಯಿ ಮುನಿರತ್ನ ಬಸವರಾಜ್ ಮುತ್ತಿಮು ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದ ಪೀಠದಲ್ಲಿ ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕಲ ಅಷ್ಟುಂಟು ಮಾಡುತ್ತಾ ಅಶಸ್ತಿನಿಂದ ಅಗೌರವದಿಂದ ನಡೆದುಕೊಂಡಿರುವ ಕರ್ನಾಟಕ ವಿಧಾನಸಭೆಯ ಮತ್ತು ನಡವಳಿಕೆ ನಿಯಮ ಮುನ್ನೂರ ನಲವತ್ತೆಂಟರ ಮೇರೆಗೆ ತಕ್ಷಣ ಜಾರಿಗೆ ತರುವಂತೆ ತಿಂಗಳವರೆಗೆ ಸದನಕ್ಕೆ ಬರುವಂತೆ ತಡೆ ಹಿಡಿಯುವ ಮಾಡಬೇಕು ಸಭೆ ಮುಂದೆ ಇದೆ ಪ್ರಸ್ತಾವದ ಪರವಾಗಿರುವುದು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಹೌದರ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಈ ಸರ್ಕಾರಕ್ಕೆ ಈಗ ಈಗ ವಿಶೇಷವಾದ ಒಂದು ರಿಕ್ವೆಸ್ಟ್ ವಿನಂತಿ ನಿಮ್ಮೆಲ್ಲಾದರೂ ಕೂಡ ವಿಶೇಷವಾದ ಮನವಿ ಮಾನ್ಯ ಸದಸ್ಯರಾದಂತಹ ಆರ್ ಪಟೇಲ್ ಸಿಎಂ ಬಿಎ ಬಸವರಾಜ್ ಎಂಆರ್ ಚೆನ್ನಿ ಚನ್ನಿ ಸುರೇಶ್ ಗೌಡ ಉಮನಾಥ್ ಕೋಟ್ಯಾನ್ ಡಾಕ್ಟರ್ ಕೋಟ್ಯಾಲಕೆ ಸಿ ಕೆ ಎಸ್ ಎಸ್ಪ ಹರೀಶ್ ಬಿ ಡಾಕ್ಟರ್ ಭರತ್ ಶೆಟ್ಟಿವೈ ಮುನಿರತ್ನ ಬಸವರಾಜ್ ಮುತ್ತಿಮೂರ್ ಧೀರಜ್ ಮುನಿರಾಜ್ ಮತ್ತು ಡಾಕ್ಟರ್ ಡಾಕ್ಟರ್ ಚಂದ್ರ ಏನಂತ ಹೇಳಿದರೆ ತಾವು ಸದನದಿಂದ ತಕ್ಷಣ ವ್ಯವಹಾರ ನಡೆದೇಕೆಂದು ನಾನು ಯಾರು ಸದನವನ್ನು ಹತ್ತು ನಿಮಿಷವರೆಗೆ ಕಾಲ ಮುಂದೂಡಲಾಗಿದೆ